ಅಮ್ಮವರ ಜನ್ಮದಿನ ಎರಡನೇ ವರ್ಷದ್ದು. 2 ವರ್ಷಗಳು ಹ್ಯಾಗೆ ಕಳೆದ್ವಿ ಅಂತಲೇ ಗೊತ್ತಿಲ್ಲ. ಆದರೆ ನಾನು 2 ವರ್ಷಗಳು ನಾವು ನನ್ನ ತಾಯಿಯವರು ನನ್ನ ಜೊತೆಲೇ ಇದ್ದಾರೆ, ಬದುಕಿದ್ದಾರೆ ಅಂತಲೇ ನಾನು ಕಳೆದಿದ್ದೀನಿ. ಹಾಗಾಗಿ ಅವರು ಬದುಕಿದ್ದಾರೆ ಅಂತ ನಾನು ಕಳೆದಿದ್ದಕ್ಕೇ ಕೆಲವು ಕೆಲಸಗಳನ್ನ ನನ್ನಿಂದ ಮಾಡೋಕ್ಕಾಯಿತು. ಅದೇ ಸತ್ಯ. ಈ ಸತ್ಯದಿಂದ ಅಡಗಿರುವಂಥ ರಹಸ್ಯ ಏನು ಅಂದರೆ ನನ್ನ ತಾಯಿಯವ್ರನ್ನ, ಅದೇ ನಿಜ. ಏನೇನನ್ನು ಅವ್ರು ಹೇಳಿದ್ರು ಹೆಚ್ಚು ಕಡಿಮೆ ನಾನು ಮಾಡಿ ಮುಗಿಸ್ಕೊಂಡು ಬಂದಿದ್ದೀನಿ ನಾನು. ಅಂದರೆ ಅಮ್ಮವರಿದ್ದಾಗ ಒಂದು ವರ್ಷದ ಕೆಳಗಡೆ, ಅಂದರೆ 23 ಪ್ರಾರಂಭದಲ್ಲಿ ನಾನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಸ್ಪಿಟ್ಲ್ ಕಟ್ಸಿದ್ವಿ. ಆನಂತರ ಪಶುಗಳ ಹಾಸ್ಪಿಟ್ಲ್ ಕಟ್ಸಿದ್ವಿ. ಆನಂತರ ಅಮ್ಮವರು ಅಲ್ಲಿಂದ ಒಂದು 10 ದಿವಸಕ್ಕೆ ಕಾಲವಾಗ್ತಾರೆ. ಆಮೇಲೆ ಒಂದೇ ವರ್ಷದಲ್ಲೇ ಮತ್ತೆ ತಿರುಗಿ ತಮಿಳ್ನಾಡಿನಲ್ಲೊಂದು ಬಡವರಿಗೋಸ್ಕರ ಅಲ್ಲೊಂದು ಹಾಸ್ಪಿಟ್ಲ್, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡಿ ಎಲ್ಲನೂ ನಡೀತಾ ಇದೆ. ಮನಸ್ಸಿನಂತೆ ಮಹಾದೇವ ಅನ್ನುವಂಥದ್ದು ನನ್ನ ಮನಸ್ಸಿಗೆ ಅನ್ನಿಸ್ತು. ನನ್ನ ತಾಯಿಯವರು ಏನು ನುಡಿದಿದ್ರು ಅದನ್ನು ನಾನು ನಡೆಸ್ಕೊಡ್ತಾ ಇದ್ದೀನಿ ಅನ್ನುವಂಥ ನಂಬಿಕೆ ನನಗೆ ಬಂದುಬಿಡ್ತು. ಯಾರ ಅಪೇಕ್ಷೆ ಏನೂ ಪಡೆದಿರ, ನಾನು ಯಾವ ಸಹಾಯನೂ ಪಡೆದಿರ, ಮಾಡ್ತೀನಿ ಅಂದಿದ್ದಕ್ಕೆ ಜನ ಬಂದು ಹಾಗೆ ನಿಂತ್ಕೊಂಡ್ರು. ಮಾಡಿ ಸರ್ ನಾವು ಇದ್ದೀವಿ ಅಂತಂತೇಳ್ಬಿಟ್ಟು ಜೊತೇಲಿ ನಿಂತ್ಕೊಂಡು ಒಳ್ಳೆ ರೀತಿಲಿ ಆಯಿತು. ಈ 2 ವರ್ಷಗಳು ನಿಜವಾಗ್ಲೂ ಅಮ್ಮವರು ಬದುಕಿದ್ದಾಗ ಏನು ಅವ್ರು ಅಂದ್ಕೊಂಡಿದ್ರು, ಅಮ್ಮವರು ಇವತ್ತು ನಮ್ಮ ಜೊತೇಲಿ ಇಲ್ಲ ಅಂತ ಮಾತ್ರ ಇರ್ಬೋದೇ ಹೊರತು ಏನು ಕಾರ್ಯಗಳು ಜೀವಂತವಾಗಿ ಕಾಣಿಸ್ತಾ ಇದೆಯೋ ಅದೆಲ್ಲನೂ ಅಮ್ಮನೇ. ಅದೇ ಸತ್ಯ.
ಏನಾದರೂ ಅವ್ರ ಕನಸಿತ್ತಾ ಸರ್, ಏನಾದರೂ ಆಗಬೇಕು, ಇನ್ನು ಏನಾದರೂ ಮಾಡಬೇಕು ಅಂತ?
ಇದೇ ಅವ್ರು ಮಾಡಬೇಕು. ಜನಸಾಮಾನ್ಯರಿಗೆ ಇವತ್ತು ಭಾರತ ದೇಶದಲ್ಲಿ ನಾವು ಯಾಕೆ ಶ್ರೀಮಂತರನ್ನ ತಿರುಗಿ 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 ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಏನು ಬಡವರ ಹತ್ರ ಸಾಧನೆ ಮಾಡೋಕ್ಕಾಗಲ್ವೋ ಅದು ಅವ್ರು ಮಾಡಿಟ್ಟಿರ್ತಾರೆ ಶ್ರೀಮಂತರು. ನಾವು ಎಷ್ಟು ಜನ ಎಷ್ಟು ಪ್ರಮಾಣದಲ್ಲಿದ್ದೀವಿ ಭಾರತ ದೇಶದಲ್ಲಿ ಶ್ರೀಮಂತರು? ಒಂದು 25 ಭಾಗದ ಪ್ರಮಾಣದಲ್ಲಿ ಇರ್ಬೋದು ಶ್ರೀಮಂತರು, ಅತಿ ಶ್ರೀಮಂತರು, ಮಧ್ಯಮ ಶ್ರೀಮಂತರು ಇಷ್ಟು ಇಷ್ಟಿದ್ದಾರೆ. ಇನ್ನು ಉಳಿದವರೆಲ್ಲ ಇನ್ನು 75 ಭಾಗದ ಬಡವರು. ಅವ್ರಿಗೇನಾಗುತ್ತೆ, ಅವ್ರನ್ನ ನೋಡಿದ ತಕ್ಷಣ ಅಯ್ಯೋ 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 ಅಂತ ಅನ್ನಿಸ್ತದೆ. ಅದು ಪರಿಸ್ಥಿತಿ. ಹಾಗಾಗಿ ಆ ಬಡವರಿಗೇನೆ ನಾವು ನಡ್ಕೊಳ್ಳುವಂಥದ್ದು, ಬಡವರಿಗೇನೆ ನಾವು ಮಾಡುವಂಥದ್ದು. ನಮ್ಮಿಂದ ಏನಾಗುತ್ತೆ, ಸಾರ್ವಜನಿಕರಿಗೆ ಒಂದೇ ಸರಿ ಒಂದೇ ಸ್ಥಳದಲ್ಲಿ ಅದು ಉಪಯೋಗ ಆಗಬೇಕಂದ್ರೆ ಒಂದು ಆಸ್ಪತ್ರೆ, ಈ ಕೆಲವು ಟೈಮ್ನಲ್ಲಿ ರಕ್ತದಾನ ಶಿಬಿರ ಅದು ಸಿಕ್ಕಾಪಟ್ಟೆ ಮಾಡ್ತಾರೆ. ನನಗೆ ಈ ಹಳ್ಳಿ ಅಮ್ಮ, ಈ ಹಳ್ಳಿ ತುಂಬ ಹಿಂದುಳಿದಿರೋ ಪರಿಸ್ಥಿತಿ ಇತ್ತು ಒಂದು 30 ವರ್ಷದ ಹಿಂದೆ. ರಸ್ತೆಗಳಿರಲಿಲ್ಲ, ಏನೂ ಇರಲಿಲ್ಲ, ಎಲ್ಲನೂ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಒಂದೊಂದು ಹಂತ ಮಾಡಿ ಇವತ್ತು 1 ಎಕರೆ ಸುಮಾರು 1 ಕೋಟಿ 10 ಲಕ್ಷ ರೂಪಾಯಿವರೆಗೂ ಬೆಲೆ ಬಾಳುವಂಥ ಮಟ್ಟಕ್ಕೆ ತಲುಪಿಡ್ತೀವಿ ಭೂಮಿ. ಕಾರಣ ಯಾಕೆ? ಸಣ್ಣ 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 ಸಣ್ಣದು ಈಗ ಒಂದು ಬಸ್ ಹಾಕ್ಸಿದ್ದಾಗಲಿ, ಒಂದು ರಸ್ತೆ ಸರಿ ಮಾಡಿಸಿದ್ದಾಗಲಿ, ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಲಿ, ಪಶುವೈದ್ಯಕೀಯ ಆಸ್ಪತ್ರೆ ಆಗಲಿ, ಇವೆಲ್ಲ ನಿರ್ಮಾಣ ಮಾಡ್ತಾ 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 ಜಾಗ ಬಂದು ಬೆಳೆದ್ಬಿಡ್ತು.
ಅದು ಅವ್ರ ಆಸೆ, ಇದೇ ಅವ್ರ ಆಸೆ ಆಗಿತ್ತು. ಇವತ್ತಿನ ಒಂದು ಹಳ್ಳಿ ಹೇಳೋಕ್ಕಾಗಲ್ಲ ಭಗವಂತ. ಈಗ ನಾನು ಕೆಲವು ಇದರಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ ಮ್ಯೂಚುವಲ್ ಫಂಡ್ಸ್ ಅದರಲ್ಲಿ. ಆಮೇಲೆ ರಿಯಲ್ ಎಸ್ಟೇಟಲ್ಲಿ ತಮಿಳ್ನಾಡಿನಲ್ಲಿ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಿ, ವಿಲ್ಲಾಸು ಮತ್ತು ಅಪಾರ್ಟ್ಮೆಂಟ್ಸು. ಸೊ ಹೋಗ್ತಾ ಹೋಗ್ತಾ ಏನೇನು ಸಾಧ್ಯವಾಗುತ್ತೋ ನಮ್ಮ ಒಂದು ಇದರಲ್ಲಿ ಅದನ್ನು ನಾವು ಮಾಡ್ತೀವಿ. ಕಲಾವಿದರಿಗೆ, ಅಮ್ಮನ ಕಾಲದವ್ರಿಗೆ ತಿಂಗಳಿಗಿಷ್ಟು ಪೆನ್ಷನ್ ಆಗಬೇಕು ಅಂತ ಅಮ್ಮ ತುಂಬಾ ಅವ್ರಿಗೆ ಆಸಕ್ತಿ ಇತ್ತು. ಆಮೇಲೆ ಗಿರಿಜಾ ಲೋಕೇಶ್ ಅಮ್ಮವ್ರು ಹೇಳಿದ್ರು, ನೀನು ಹಾಸ್ಪಿಟ್ಲು ಇದೆಲ್ಲ ಕಟ್ತೀಯಲ್ಲಪ್ಪ, ಅಮ್ಮವರು 650 ಸಿನಿಮಾ ಮಾಡಿದ್ದಾರೆ, ಅವ್ರ ಕಾಲದ ಕಲಾವಿದರೆಲ್ಲ ಇದ್ದಾರೆ. ಇವತ್ತು ಅವರು ಬಣ್ಣ ಹಚ್ಚೋಕ್ಕೂ ಆಗೆಲ್ಲ, ಪಾಪ ಅವ್ರ ಉದ್ಯೋಗನೂ ಇಲ್ಲ, ಅವರು ಆದಾಯಕ್ಕೆ ಏನು ಮಾಡಬೇಕು ನೋಡು, ಅವ್ರ ಕಡೆ ಏನಾದರೂ ಮಾಡ್ತೀಯ ಅಂತ ಕೇಳಿದವ್ರು ಗಿರಿಜಾ ಲೋಕೇಶ್ ಅಮ್ಮವರು. ಅಮ್ಮವ್ರ ಹತ್ರ ಮಾತಾಡ್ಸಿಸಿ ಹೇಳಿ, ಅಮ್ಮ ನನಗೆ ಹೇಳಿ ಅಲ್ಲಿಂದ ಪ್ರಾರಂಭ ಮಾಡಿದ್ವಿ ನಾವು ಕಲಾವಿದ್ರಿಗೆ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು. ಏನೋ ಭಗವಂತ ತಾಯಿಯವರ ಆಶೀರ್ವಾದ ಇಲ್ಲಿವರೆಗೆ ನಡೆಸ್ಕೊಂಬಂದಿದ್ದೀವಿ.
ಎಷ್ಟು ಮಿಸ್ ಮಾಡ್ಕೊತಿದ್ದೀರಿ ಸರ್? 2 ವರ್ಷ ಆಯಿತು
ಅಯ್ಯೋ ಅಯ್ಯೋ ದೇವರೇ, ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ. ನನಗೆ ಊಟ ತುಂಬ ಇಷ್ಟ ರೀ.
ಸರ್. ಅವ್ರ ಕೊನೆ ಮಾತು ಏನಾದರೂ ಹೇಳಿದ್ರ ಸರ್?
ಯಾಕೆ ನಮ್ಮನ್ನು ಇಷ್ಟು ಪ್ರೀತಿ ಮಾಡಿದ್ರು, ಯಾಕೆ ಇಷ್ಟು ಒಳ್ಳೆ ಊಟ ಕೊಟ್ಟರು ನನಗೆ ಅಂತ ತುಂಬ ನೊಂದ್ಕೊತೀನಿ ರೀ ನಾನು. ಇಷ್ಟು ಪ್ರೀತಿ ಮಾಡಬಾರ್ದಾಗಿತ್ತು ನಮ್ಮಮ್ಮ ನನ್ನ. ಒಂದು ಸರಿನೂ ಅವ್ರು ನೆನೆಸ್ಕೊಂಡಿದ್ರೆ ಇರೋಕ್ಕಾಗಲ್ಲ. ಫೋಟೋ ನೋಡಿ ಅಳ್ತಾ ಇರ್ತೀನಿ ನಾನು, ಕಷ್ಟ ಆಗ್ಬಿಡುತ್ತೆ. ಕೈ ಬಂದ ತಲೆ ಮೇಲೆ ಕಂದ ಅಂತ ಹೇಳುವಂಥ ಕೈ ಕಷ್ಟ ಆಗತ್ತೆ, ಕಷ್ಟ.
ಕೊನೆಯದಾಗಿ ಏನಾದರೂ ಹೇಳಿದ್ರ ಸರ್ ನಿಮಗೆ?
ಕೊನೆದಾಗ ಒಂದು ಜಾಗ ಕೊಟ್ಟರೆ ಇಲ್ಲಿ ಕೊಟ್ಬಿಡ್ಲಿ ನನಗೆ, ಏನು ಬೇಡ, ಸಾಕು ನಮಗೆ. ಇಷ್ಟಕ್ಕೆ ಭೂಮಿ ಮೇಲೆ ಮನುಷ್ಯ ಬಂದಿರೋದು. ನನಗೆ ಕಿರೀಟ ಇದ್ದರೆ ಚೆನ್ನಾಗಿರ್ತದೆ, ಇಡೀ ಊರನ್ನ ಆಳ್ಬಿಟ್ರೆ ಚೆನ್ನಾಗಿರ್ತದೆ, ಪ್ರಪಂಚದಲ್ಲಿ ದೊಡ್ಡ ಮನುಷ್ಯ ಆಗಿಬಿಟ್ರೆ ಚೆನ್ನಾಗಿರ್ತದೆ, ಎಲ್ಲ ಏನೂ ಅಲ್ಲ ರೀ. ನನ್ನ ತಾಯಿ ಕೊಡುವಂಥ ಪ್ರೀತಿ ಮುಂದೆ ಯಾವ ಸನ್ಮಾನವೂ ಇಲ್ಲ, ಯಾವ ಐಶ್ವರ್ಯನೂ ಇಲ್ಲ, ಯಾವ ಅಂತಸ್ತು ಇಲ್ಲ, ಎಲ್ಲ ಅಷ್ಟೇ ನಶ್ವರ. ಅದು ತಾಯಿ ಪ್ರೀತಿ ಮಾತ್ರ ಸ್ಥಿರ ಅಷ್ಟೆ.
ಇವತ್ತು ಕೂಡ 2 ವರ್ಷ ಆದರೂ ಕೂಡ ಅಮ್ಮನ ಅಭಿಮಾನಿಗಳು ತುಂಬ ಜನ ಬರ್ತಾ ಇದ್ದಾರೆ.
ಹೌದು, ತುಂಬ ಜನ ಬರ್ತಾರೆ, ಹೌದು, ಬರ್ತಾನೆ ಇರ್ತಾರೆ, ನಿರಂತರವಾಗಿ ಬರ್ತಾ ಇರ್ತಾರೆ. ಇಲ್ಲಿ ನೋಡಿ, ನಿತ್ಯ ನಾವು ಅನ್ನದಾಸೋಹನೇ ಯೋಚನೆ ಮಾಡ್ತಾಯಿದ್ದೀವಿ. ಯಾರ ಹತ್ರ ಏನು ಕಲೆಕ್ಟ್ ಮಾಡಿದಿರೇ ಎಷ್ಟು ನಮ್ಮಿಂದ ಸಾಧ್ಯನ ಮಾಡಿಬಿಟ್ಟು ಒಳ್ಳೆ ಒಬ್ಬರು ಭಟ್ರನ್ನ ಇಟ್ಟಿದ್ದೀನಿ ಪಾಪ. ಅವ್ರ ಕಷ್ಟ ಸುಖಗಳಿಗೆ ನಾವು ಆಗಿ ಅವರು ಪಾಪ ಪ್ರೀತಿಯಿಂದ ಅಡುಗೆ ಮಾಡ್ತಾರೆ. ಬಹುಶಃ ಜನ ತುಂಬ ಚೆನ್ನಾಗಿದೆ ಅಂತ ಅದನ್ನು ರುಚಿಯಾಗಿ ಸವ್ಕೊಂಡು ತಿನ್ಕೊಂಡು ಹೋಗ್ತಾರೆ. ನಮಗೆ ಅಷ್ಟೇ ಸಂತೋಷ.
ಯಾರೇ ಬಂದರೂ ಅನ್ನದಾಸೋಹ ಇದೆ.
ಹೌದೌದು ಹೌದು. ಬೆಳಗ್ಗೆ ಒಂದು 10, 10:30ಯಿಂದ ಸಂಜೆ 3, 3:30ವರೆಗೂ
ದಿನನಿತ್ಯ ಅಭಿಮಾನಿಗಳು ಬರ್ತಾನೆ ಇರ್ತಾರಲ್ಲ ಸರ್, ದಿನನಿತ್ಯ ನೀವು ಭೇಟಿ ಆಗ್ತೀರಾ?
ಬರ್ತಾನೆ. ಹೌದು ಹೌದು, ಆಗ್ತೀನಿ ಆಗ್ತೀನಿ, ಹೆಚ್ಚು ಕಡಿಮೆ ನಾನು ಆಗ್ತೀನಿ, ಹೆಚ್ಚು ಕಡಿಮೆ ಆಗಿಬಿಡ್ತೀನಿ ನಾನು.
ಸರ್, ತೋಟದ ಕೆಲಸ ಮಾಡ್ಕೊಂಡಿದ್ದೀರಾ, ಕಲಾವಿದ ಆಗಿ ಅದನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದೀರಾ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಸರ್?
ಹೌದು ಹೌದು ಹೌದು.
ಇಲ್ಲ, ಅಲ್ಲಿ ಕಲಾ ಸೇವೆ ಮಾಡ್ತಾಯಿದ್ದೀವಿ, ಇಲ್ಲಿ ಭೂಮಿ ತಾಯಿ ಸೇವೆ ಮಾಡ್ತಾಯಿದ್ದೀವಿ. ಕಲಾ ಸೇವೆ ಮಾಡುವಾಗ ಅಲ್ಲೇ ತಕ್ಷಣ ನಿಮ್ಗೆ ಪ್ರೋತ್ಸಾಹ ಸಿಕ್ಕುತ್ತೆ. ಭೂಮಿ ತಾಯಿ ಸೇವೆ ಮಾಡಿದಾಗ ಮನಸ್ಸಿಗೆ ತುಂಬ ತೃಪ್ತಿ ಆಗುತ್ತೆ. ಬಹುಶಃ ಅಲ್ಲಿ ಸಿಗ್ತಕ್ಕಂಥ ಸಂಭಾವನೆ ಇದರಲ್ಲಿ ಸಿಗದಿರೇ ಇರ್ಬೋದು ನಮಗೆ, ಆದರೆ ಇದರಲ್ಲಿ ತೃಪ್ತಿ ನೆಮ್ಮದಿ ಇದೆ. ಆಮೇಲೆ ಅದ್ರ ಮೇಲೆ ನಾವೇನು ಕೆಲಸ ಮಾಡ್ತಾಯಿದ್ವಿ ನೋಡಿರಿ, ದುಡಿತೀವಿ ನೋಡಿ, ಸನಿಕೆ ಹಿಡ್ಕೊಂಡು ದುಡಿತೀವಿ ನೋಡಿ, ಖಂಡಿತ ನಮಗೆ ಬಂದು ಕಾಯಿಲೆಗಳು, ಕಷ್ಟ, ನೋವು ಇವೆಲ್ಲ ಬರೋದೇ ಇಲ್ಲ. ಮಾಡ್ತಾ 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 ನಿಮಗೇನಾಗುತ್ತೆ, ಇನ್ನೊಬ್ಬರು ಬೇಕು ಅನ್ನೋದು ಮಹಾನ್ ಸಿದ್ಧಿ ಅದು. ನಾವು ರೈತನಾಗಕ್ಕೇ ಎಷ್ಟೋ ಜನ್ಮದ ಪುಣ್ಯ ಮಾಡಿರಬೇಕು, ಅದು ಅನ್ನಿಸ್ಬಿಡ್ತು ನನಗೆ ನಿಜವಾಗ್ಲೂ. ನಮ್ಮ ತಾಯಿಯವರು ಅದನ್ನೇ ಹೇಳಿದ್ದು, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಜಪತೋ ನಾಸ್ತಿ ಪಾತಕಂ. ಅದೇ ಸತ್ಯ.